Hello friends, welcome back to my channel. Friends, ಇವತ್ತು ಬೆಳಗ್ಗೆಯಿಂದಾನೇ ಫುಲ್ ಡೇ ರುಟೀನ್ ಶೇರ್ ಮಾಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪಾಪು ನೋಡಿ ಇವಾಗಷ್ಟೇ ಎದ್ದಿದ್ಲು, ಅಪ್ಪನ ಜೊತೆ ಕುತ್ಕೊಂಡಿದ್ದಾಳೆ. ನಾನಿಲ್ಲಿ ಸುಮ್ಮನೆ ಹೀಗೆ ಹೊರಗಡೆ ಎಲ್ಲ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ ವಿಡಿಯೋ. ಸುಮ್ಮನೆ ಚೆನ್ನಾಗಿರುತ್ತೆ. ಬೆಳಗ್ಗೆನೇ ನಂದು ಬ್ರೇಕ್ಫಾಸ್ಟ್ ಇನ್ನೂ ಆಗಬೇಕು. ಸೊ 7:30 ಹಂಗೇ ಎದ್ಬಿಟ್ಟಿದ್ಲು ಪಾಪು ಕೂಡ. ಅವಳು ಯೂಶ್ವಲಿ ಆ ಥರ 7:30 ಮ್ಯಾಕ್ಸಿಮಮ್ ಅಂದರೆ 8 ಓ ಕ್ಲಾಕ್ ಅಷ್ಟೇ, 7 ಓ ಕ್ಲಾಕ್ ಹತ್ರ ಎದ್ಬಿಡ್ತಾಳೆ. ಸೊ ಇವಾಗ ಪಾಪು ಎದ್ದಿದ್ಲು ಅಲ್ವಾ, ಸ್ವಲ್ಪ ಹೊತ್ತಾದಮೇಲೆ ಇವಾಗ ಅವಳಿಗೆ ಬ್ರೇಕ್ಫಾಸ್ಟ್ ಕೊಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಇವತ್ತು ನಾನು ದೋಸೆ ಕೊಡ್ತಾಯಿದ್ದೀನಿ ಅವಳಿಗೆ. ಸುಮ್ಮನೆ ಬ್ರೇಕ್ಫಾಸ್ಟ್ ಅವಳು ದೋಸೆನೇ ಏನು ತಿನ್ನೋದಿಲ್ಲ, ಒಂದೊಂದು ಸರಿ ಒಂದೊಂದು 4 ಪೀಸ್ ತಿಂತಾಳೆ ಅಷ್ಟೇ. ಸ್ವಲ್ಪ ಅವಳಿಗೆ ಅಭ್ಯಾಸ ಆಗಲಿ ದೋಸೆ ಆ ಥರ ಇಡ್ಲಿ ಆ ಥರದ್ದೆಲ್ಲ ಅಂತಂದ್ಬಿಟ್ಟು ಕೊಡ್ತಾಯಿದ್ದೀನಿ. ನೋಡಿ ಅವಳು ಕ್ಯಾಮ್ರಾನೇ ಇದು ಹಿಡಿತಾ ಇದ್ದಾಳೆ, ನಾನು ವಿಡಿಯೋ ಮಾಡೋದಕ್ಕೇ ಬಿಡೋದಿಲ್ಲ ಅವಳು. ಸೊ ಈ ಥರ ಮೊಸರು ಮತ್ತು ದೋಸೆ, ಒಂದಷ್ಟು ಜನ ಮಕ್ಕಳಿಗೆ ಮೊಸರೆಲ್ಲ ಕೊಡೋದಿಲ್ಲ, ಶೀತ ಆಗುತ್ತೆ ಅಂತೆಲ್ಲ. ಬಟ್ ಮೊಸರು ತುಂಬಾ ಒಳ್ಳೆಯದು ಮಕ್ಕಳಿಗೆ, ತುಂಬ ಒಳ್ಳೆಯದು. ಸೊ ಆದಷ್ಟು ಮೊಸರೆಲ್ಲ ಕೊಟ್ಟರೆ ತುಂಬ ಚೆನ್ನಾಗಿ ತಿಂತಾರೆ ಕೂಡ ಅವರು, ಆ್ಯಂಡ್ ಅವ್ರಿಗೆ ಹೆಲ್ತ್ ಕೂಡ ತುಂಬ ಒಳ್ಳೆಯದು ಮೊಸರು. ಸೊ ತುಂಬಾ ನಾವು ಮೊಸರು ಆಗಿರ್ಬೋದು ಆ ಥರದ್ದೆಲ್ಲ ಅವಾಯ್ಡ್ ಮಾಡೋದ್ರಿಂದ ಅವರ ಬಾಡಿಗೆ ಅದು ಅಡ್ಜಸ್ಟ್ ಆಗೋದಕ್ಕೂ ಜಾಸ್ತಿ ಕಷ್ಟ ಆಗುತ್ತೆ. ದೊಡ್ಡವರಾದ್ಮೇಲೂ ಕೂಡ ಮೊಸರೆಲ್ಲ ತಿಂದಾಗ ಅವ್ರಿಗೆ ಶೀತ ಆಗೋದು ಆ ಥರ ಎಲ್ಲ ಆಗಿಬಿಡತ್ತೆ. ಆಲ್ಮೋಸ್ಟ್ ಅವಳಿಗೆ 11 ತಿಂಗಳು ಆಯಿತು ಅಲ್ವಾ, ಸೊ ಇನ್ನೂ ಆ ಥರ ಎಲ್ಲ ಫುಡ್ಡನ್ನು ಕೊಡ್ಬೋದು. Because 1 year ಬೇಬಿಗೆ ಏನಂದರೆ ನಾವು ನಾರ್ಮಲ್ ಫುಡ್ ರುಟೀನ್ಗೆ ಬಂದುಬಿಡಬೇಕು ಅಂತ ಹೇಳ್ತಾರೆ ಡಾಕ್ಟರ್ಸ್ ಎಲ್ಲನೂ. ಸೊ ನಾನು ಸುಮ್ಮನೆ ಅವಳಿಗೆ ಅಭ್ಯಾಸ ಮಾಡಿಸೋದಕ್ಕೆ ಅಂತಂದ್ಬಿಟ್ಟು ಸ್ವಲ್ಪ ದೋಸೆ ಒಂದೆರಡು ಪೀಸಷ್ಟು ತಿಂತಾಳೆ ಅವಳು. ಆಮೇಲೆ ನಾನು ರಾಗಿ ಗೋಧಿ ಸರಿ ಕೊಡ್ತೀನಿ ಅವಳಿಗೆ, ಇಲ್ಲ ಅಂತ ಇಲ್ಲ. ಬರೀ ದೋಸೆ ತಿಂದು ಅವಳಿಗೆ ಹೊಟ್ಟೆ ತುಂಬಿಸ್ಕೊಳ್ಳೋದು ಅದು ಅಭ್ಯಾಸನೇ ಇಲ್ಲ. ಬಟ್ ದೋಸೆ ಜೊತೆಗೆ ನಾನು ದೋಸೆ ತಿಂದಾಗ್ಬಿಟ್ಟು ಸ್ವಲ್ಪ ಹೊತ್ತು ಆದ ನಂತರ ಮತ್ತೆ ರಾಗಿ ಗೋಧಿ ಸರಿನ ಮಾಡಿಕೊಡ್ತೀನಿ. ಸೊ ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಅವಳು 4 ಪೀಸಷ್ಟು ದೋಸೆ ತಿಂತಾಳೆ. ಮೊಸರು ತುಂಬ ಇಷ್ಟಪಡ್ತಾಳೆ ಅವಳು. ಸೊ ಮೊಸರು ಒಂದು ಸ್ವಲ್ಪ ನಾನು ಆಲ್ಮೋಸ್ಟ್ 6 ತಿಂಗಳಿರುವಾಗೆಲ್ಲ ಮೊಸರೆಲ್ಲ ಕೊಡ್ತಾ ಇರಲಿಲ್ಲ, ಬಟ್ ಇವಾಗ ಆಲ್ಮೋಸ್ಟ್ 10 ಮಂತ್ಸ್ ನಂತರ ಮೊಸರು ಎಲ್ಲ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ಸೊ ಅವಳಿಗೆ ಇಷ್ಟ ಆಗುತ್ತೆ ಮೊಸರು ಹಾಕ್ಬಿಟ್ಟು ತಿನ್ನೋದಕ್ಕೆ. ನೀರು ದೋಸೆ ಎಲ್ಲ ಬೆಸ್ಟು ಈ ಥರ ಸ್ಟಾರ್ಟಿಂಗಲ್ಲೆಲ್ಲ ಕೊಡೋದಕ್ಕೆ, ಸಾಫ್ಟಾಗಿರುತ್ತೆ ನೋಡಿ. ಸೊ ಅವ್ರಿಗೆ ಈಸಿಯಾಗಿ ಚ್ಯೂ ಮಾಡಿ ತಿನ್ನೋದಕ್ಕೆ ಅಭ್ಯಾಸ ಆಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ದೋಸೆ, ಮಸಾಲೆ ದೋಸೆ ಮಾಡಿದರು ಇವತ್ತು. ಸೊ ಮಸಾಲೆ ದೋಸೆ, ಕೆಂಪು ಚಟ್ನಿ, ಬಾಜಿ ಎಲ್ಲನೂ ಇತ್ತು. ಸೊ ಅದರೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ದೋಸೆ ತಿಂತಾಯಿದ್ದೀನಿ.
ಹಾಗೆಯೇ ನೀವು ಪಾಪು ಫುಡ್ ರೂಟೀನ್ ವೀಡಿಯೋ ಮಾಡಿ ಅಂತ ತುಂಬ ಕೇಳ್ತಾ ಇದ್ದೀರಾ. ಸೊ ಆದಷ್ಟು ಬೇಗ ಅದು ವೀಡಿಯೋ ಮಾಡ್ತೀನಿ ನಾನು. ಫುಲ್ ಡೇ ಅವಳು ಏನೇನು ತಿಂತಾಳೆ ಅನ್ನೋದ್ರ ಬಗ್ಗೆ ಒಂದು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ, ಓಕೆನಾ? ಸೊ ವ್ಲಾಗಲ್ಲಿ ನಾನು ಹೇಳಿದ್ರೆ ನಿಮ್ಗೆ ಅಷ್ಟು ಕ್ಲಿಯರಾಗಿ ಗೊತ್ತಾಗೋದಿಲ್ಲ ಅನಿಸುತ್ತೆ. ಸೊ ಅವಳೇನೇನು ಇವಾಗ ಅವಳಿಗೆ ಏನೇನು ಕೊಡ್ತೀನಿ ಅದರ ಬಗ್ಗೆ ನಾನು ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಸೊ ಇವಾಗ ನೋಡಿ, ನಾನು ಬಿಸಿ ಬಿಸಿಯಾಗಿ ಅಮ್ಮ ದೋಸೆ ಹಾಕ್ಕೊಡ್ತಾಯಿದ್ರು, ಅದನ್ನು ತಿಂತಾ ಇದ್ದೀನಿ. ಚೆನ್ನಾಗಿರುತ್ತೆ ಈ ಥರ ಬಾಜಿ ಆಮೇಲೆ ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ದೋಸೆ ತಿಂದು ಆಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಇಲ್ಲೇ ಮೇಲೆಗಡೆ ಹೋಗ್ತಾ ಇದ್ದೀನಿ, ಮನೆ ಮೇಲ್ಗಡೆ ರೋಡ್ ಹತ್ರ. ಸೊ ಇಲ್ಲಿ ನಾನು ಸ್ವಲ್ಪ ನೆಟ್ವರ್ಕ್ ಕಡಿಮೆ ಸಿಗುತ್ತೆ, ಸೊ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಪಾಪು ಅಮ್ಮನ ಜೊತೆ ಇದ್ದಾಳೆ. ಆ್ಯಂಡ್ ಬನ್ನಿ ಹೋಗೋಣ. ಫಸ್ಟ್ ಇವಾಗ ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನಾನು. ಸೊ ನೋಡಿ, ಫುಲ್ ಈ ಥರ ಇದೆ ನಮ್ಮ ಮನೆಗೆ ಹೋಗೋ ರೋಡು ಇದು. ಆ ಕಡೆ ಡಾಮರ್ ಇದೆ. ಸೊ ಇದು ಫುಲ್ಲು ನಮ್ಮ ಮನೆಗೆ ಬರುತ್ತೆ. ಈ ಥರ ಇರುತ್ತೆ ನೋಡಿ ಹಳ್ಳಿನಲ್ಲೆಲ್ಲ ರೋಡೆಲ್ಲ ಈ ಥರ ಚೆನ್ನಾಗಿರುತ್ತೆ ಒಂಥರ ನೋಡೋದಕ್ಕೆ. ಬೆಳಗ್ಗೆ ಬೆಳಗ್ಗೆ ಟೈಮ್ ಇವಾಗ 9 ಆಗಿದೆ. ಸೊ ಚೆನ್ನಾಗಿ ಅನ್ನಿಸ್ತಾ ಇದೆ, ಬಿಸಿಲಿದೆ ಚೆನ್ನಾಗೆ. ಒಂದು ಸ್ವಲ್ಪ ಹೊತ್ತು ಲೇಟಾಗಿ ಬಂದಿದ್ದರೆ ಬಿಸಿಲಲ್ಲಿ ನಿಂತ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ. ಸೊ ಬೇಗ ಅಪ್ಲೋಡ್ ಆದರೆ ಬೇಗ ಹೋಗ್ಬೋದು. ಇಲ್ಲೇ ಒಂದು ಸ್ವಲ್ಪ ನೆರಳಿದೆ, ಮರದ ನೆರಳಲ್ಲಿ ನಿಂತ್ಕೋತೀನಿ. ಅಪ್ಲೋಡ್ ಮಾಡಿಬಿಟ್ಟು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಹಳ್ಳಿ ಕಡೆ ಎಲ್ಲ ಅಷ್ಟೇ, ನೆಟ್ವರ್ಕ್ ಅಷ್ಟು ಜಾಸ್ತಿ ಏನು ಸ್ಪೀಡ್ ಇರೋದಿಲ್ಲ. ಸೊ ಹಂಗಾಗಿ ನಾನಿಲ್ಲಿ ಹೊರಗಡೆ ಬಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಸ್ಪೀಡ್ ಇರುತ್ತೆ ಇಂಟರ್ನೆಟ್ ಅಂತಂದ್ಬಿಟ್ಟು ಇಲ್ಲಿ ಬಂದು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮನೆ ಹತ್ರ ಅಷ್ಟು ಸ್ಪೀಡ್ ಇರೋದಿಲ್ಲ, ತುಂಬ ಹೊತ್ತು ವೆಯ್ಟ್ ಮಾಡಬೇಕು, ಒಂದೊಂದು ಸಾರಿ ಅಪ್ಲೋಡ್ ಆಗೋದಿಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲೂ ಟೈಮ್ ತೊಗೊಳುತ್ತೆ, ಬಟ್ ಬೆಟರ್ ಮನೆಯಲ್ಲಿ ಅಪ್ಲೋಡ್ ಮಾಡೋದಕ್ಕಿಂತ ಬೆಟರ್ ಅಂತ.
ಫ್ರೆಂಡ್ಸ್, ವೀಡಿಯೋ ಅಪ್ಲೋಡ್ ಮಾಡಾಯಿತು. ಸಖತ್ ಬಿಸಿಲು ಹೊಡಿತಾ ಇದೆ ಮುಖಕ್ಕೇ. ಸೊ ಇವಾಗ ವಾಪಸ್ ಹೊರಡಬೇಕು. ಪಾಪು ಸುಮಾರು ಹೊತ್ತಾಯಿತು, ಆ್ಯಕ್ಚುಲಿ ಹಾಫ್ ಆನ್ ಅವರ್ ಮೇಲಾಯಿತು ನಾನು ಇಲ್ಲೇ ನಿಂತ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡೋದಕ್ಕಂತ ಬಂದು. ಜಸ್ಟ್ ಅಪ್ಲೋಡ್ ಮಾಡಿಬಿಟ್ಟು ಬರ್ತೀನಿ ಅಂತ. ಸೊ ಸಿಕ್ಕಾಪಟ್ಟೆ ಬಿಸಿಲು. ಬನ್ನಿ ಹೋಗೋಣ, ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿ ಬರೋಷ್ಟರಲ್ಲಿ ನೋಡಿ ಪಾಪು ಆಟ ಆಡ್ತಾಯಿದ್ಲು, ಅಮ್ಮನ ಜೊತೆ ಆಟ ಆಡ್ಕೊಂಡಿದ್ಲು. ಅವಳನ್ನು ಎತ್ಕೊಂಡಿದ್ದೀನಿ. ಇವಾಗ ಅವಳೇನೋ ಕ್ಯಾಲ್ಕುಲೇಟರ್ ಇಟ್ಕೊಂಡ್ಬಿಟ್ಟು ಅದರಲ್ಲೇ ಆಟ ಆಡ್ತಾಯಿದ್ಲು. ಹೊಸ್ದು ಅಂತ ಅನ್ನಿಸ್ಬಿಟ್ಟಿದೆ ಅವಳಿಗೆ. ಆ್ಯಂಡ್ ಇವಾಗಂತೂ ಆ ಕಡೆಯಿಂದ ಈ ಕಡೆ ಓಡಾಡೋದು ಇಲ್ಲಿ ಬಂದಮೇಲೆ ತುಂಬಾ ಸ್ಪೇಸ್ ಅಂತ ಅನ್ಸುತ್ತೆ ಅವಳಿಗೆ. ಎಲ್ಲ ಕಡೆಯೂ ಓಡಾಡ್ಬೋದು ಅಂತ, ಓಡಾಡೋದೊಂದೇ ಕೆಲಸ ಇವಾಗಂತೂ. ಸೊ ಇವಾಗ ಅಮ್ಮ ಕೂಡ ಅವಳನ್ನು ಸ್ನಾನ ಮಾಡಿಸಿ ಕರ್ಕೊಂಡು ಬರ್ತೀನಿ ಅಂತಂದ್ಬಿಟ್ಟು ಹೋಗಿದ್ರು. ಸೊ ಅವಳದು ಸ್ನಾನ ಎಲ್ಲ ಆಯಿತು. ಇಲ್ಲಿ ಬಂದರೆ ಯೂಶ್ವಲಿ ಏನಾಗುತ್ತೆ ಅಂತಂದರೆ ಅಮ್ಮನೇ ಸ್ನಾನ ಮಾಡಿಸ್ತಾರೆ ಮೋಸ್ಟ್ ಆಫ್ the time. ಒಂದೊಂದು ಸರಿ ನಾನು ಮಾಡಿಸ್ತೀನಿ, ಬಟ್ ಅಮ್ಮನೇ ಯಾವಾಗಲೂ ನೀನು ಮಾಡಿಸ್ತೀಯಲ್ಲ ಬಿಡು, ನಾನೇ ಮಾಡಿಸ್ತೀನಿ ಇವತ್ತು ಅಂತ ಹೇಳ್ತಾರೆ ಮೋಸ್ಟು. ಸೊ ಹಂಗಾಗಿ ಅಮ್ಮನೇ ಸ್ನಾನ ಮಾಡಿಸಿದ್ರು. ಹಾಗೆ ಪಾಪು ಸ್ನಾನ ಕೂಡ ಆಗಿ ಅವಳು ನಿದ್ದೆ ಮಾಡಿದ್ಲು. ಆ್ಯಂಡ್ ಇಲ್ಲಿ ಅಮ್ಮ ತರಕಾರಿ ಎಲ್ಲ ಇವತ್ತಿನೇನು ಅಡುಗೆಗೆಲ್ಲ ಬೇಕಾಗಿರೋದನ್ನೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಇದು ಒಂದು ಎಳೆ ಹಲಸಿನಕಾಯಿ. ಇವಾಗಂತೂ ಸೀಸನ್ ಸ್ಟಾರ್ಟ್ ಆಗಿಬಿಟ್ಟಿದೆ ಅಲ್ಲ ನಮ್ಮ ಹಳ್ಳಿ ಕಡೆ ಎಲ್ಲ ಅಂತೂ ಇದೆಲ್ಲದನ್ನೂ ನಾವು ಜಾಸ್ತಿನೇ ಮಾಡ್ತೀವಿ ಅಂತಲೇ ಹೇಳ್ಬೋದು. ಇದರಲ್ಲಿ ಎಷ್ಟೊಂದು ರೆಸಿಪೀಸನ್ನು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ಪಲ್ಯ, ಗುಜ್ಜೆ ಪಲ್ಯ ಅಂತ ಹೇಳ್ತೀವಿ ನಾವು, ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಹವ್ಯಕ ಬ್ರಾಹ್ಮಣ್ಸ್ಗೆಲ್ಲನೂ ಗೊತ್ತಿರುತ್ತೆ ಗುಜ್ಜೆ ಪಲ್ಯ ಅಂತಂದರೆ ಅದೊಂದು ದೊಡ್ಡ ಪೋಸ್ಟ್, ಅದಕ್ಕೆ ಅಷ್ಟು ಸ್ಪೆಷಲ್ ಅಂತ. ಸೊ ತುಂಬಾ ಚೆನ್ನಾಗಿರುತ್ತೆ ಕೂಡ, ಫಂಕ್ಷನ್ಸಲ್ಲೆಲ್ಲ ಮಾಡ್ತಾರೆ, ಮನೆಯಲ್ಲಿ ನಾವು ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ರೆಸಿಪಿ ಶೇರ್ ಮಾಡಿದ್ದೀನಿ, ಲಾಸ್ಟ್ ಇಯರ್ ಶೇರ್ ಮಾಡಿದ್ದೆ ಅಂತ ಅನಿಸುತ್ತೆ, ಬಟ್ ಇವತ್ತೇ ಜಸ್ಟ್ ಹಾಗೇ ತೋರಿಸ್ತಾ ಇರೋದು. ಇವಾಗಂತೂ ಸೀಸನ್ ಸ್ಟಾರ್ಟ್ ಆಗಿಬಿಟ್ಟಿದೆಯಲ್ಲ, ಸೊ ಗುಜ್ಜೆ ಪಲ್ಯ, ಉಪ್ಪಿನಕಾಯಿ ಇದೆಲ್ಲನೂ ಮಾಡ್ತೀವಿ ನಾವಂತೂ. ಆ್ಯಂಡ್ ಇಲ್ಲಿ ಇವತ್ತು ಅಮ್ಮ ಗುಜ್ಜೆ ಪಲ್ಯ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ. ಅದನ್ನು ಕ್ಲೀನ್ ಮಾಡೋದು ಸ್ವಲ್ಪ ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಅದು ಮೇಣ ಎಲ್ಲ ಇರುತ್ತಲ್ಲ ಅದರಲ್ಲಿ ಗಮ್ ಥರ, ಅದನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಅಷ್ಟೆ ಅದನ್ನು ಕ್ಲೀನ್ ಮಾಡಿ ಕಟ್ ಮಾಡೋದು ಒಂದು ಸ್ವಲ್ಪ ಜಾಸ್ತಿ ಕಷ್ಟ, ಟೈಮ್ ಹಿಡಿಸುತ್ತೆ ಕೂಡ. ಸೊ ಇವಾಗ ಪಲ್ಯಕ್ಕೆಲ್ಲನೂ ಕಟ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಸೂಪರ್ ಆಗಿರುವಂಥ ಒಂದು ಗುಜ್ಜೆ ಪಲ್ಯ ಮಾಡ್ತಾರೆ. ಆ್ಯಂಡ್ ಅದನ್ನು ಊಟ ಮಾಡಬೇಕು, ಸಖತ್ತಾಗಿರುತ್ತೆ. ನನಗೆ ತುಂಬಾ ಇಷ್ಟ ಕೂಡ ಇದು. ಅಷ್ಟರಲ್ಲಿ ಪಾಪು ಕೂಡ ಎದ್ಬಿಟ್ಲು. ಸೊ ನಾನು ಪಾಪು ಎದ್ಲಲ್ಲ ಅಂತಂದ್ಬಿಟ್ಟು ಹೋದೆ. ಆ್ಯಂಡ್ ಅಮ್ಮ ಕೂಡ ಇಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿ ಅಡುಗೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೋಡಿ ಅವಳು ಎದ್ದು ಸ್ವಲ್ಪ ಹೊತ್ತಲ್ಲಿ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು ಇವಾಗ. ಸೊ ಅವಳಿಗೆ ಫೀಡ್ ಮಾಡಿಸಿ ಆಮೇಲೆ ಇವಾಗ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ. ಚೆನ್ನಾಗಿ ಆಟ ಆಡ್ಕೊತಾಳೆ ಸ್ವಲ್ಪ ಹೊತ್ತು ಇನ್ನು. ಆಮೇಲೆ ಊಟ ಮಾಡಿ ಮತ್ತೆ ಮಲಗಿಸ್ತೇನೆ. ಸೊ ಆ ಥರ ಮೋಸ್ಟ್ಲಿ ನಾನು ಅವಳು ಸ್ನಾನ ಆದ ತಕ್ಷಣ ಜಾಸ್ತಿ ನಾನು ಅವಳನ್ನು ನಿದ್ದೆ ಮಾಡಿಸೋದಕ್ಕೇ ಪ್ರಿಫರ್ ಮಾಡ್ತೀನಿ ಅಂತಲೇ ಹೇಳ್ಬೋದು. Because ಅವಳು ಸ್ವಲ್ಪ ಸ್ನಾನ ಮಾಡಿದಾಗ ಅವಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ ಆ್ಯಂಡ್ ಅವಳಿಗೊಂದು ರಿಲ್ಯಾಕ್ಸ್ ಅಂತ ಅನಿಸುತ್ತೆ ಮಕ್ಕಳಿಗೆ. ಸೊ ಅದು ಎಣ್ಣೆ ಸ್ನಾನ ಎಲ್ಲ ಆದ ನಂತರ ಸ್ನಾನ ಮಾಡಿ ನಿದ್ದೆ ಮಾಡಿಸೋದು ತುಂಬ ಒಳ್ಳೆಯದು, ಓಕೆನಾ? ಸೊ ಹಾಗೆ ಇವಾಗ ಸ್ನಾನ ಎಲ್ಲ ಆಗಿ ನೋಡಿ ಆಮೇಲೆ ಫ್ರೆಶ್ ಆಗಿ ಎದ್ದೇಳ್ತಾರೆ. ಅವಾಗ ಖುಷಿ ಆಗುತ್ತೆ ಅವಳಿಗೂ ಆಟ ಆಡೋದಕ್ಕೆಲ್ಲ, ತುಂಬ ಒಂದು ರಿಲ್ಯಾಕ್ಸ್ ಅಂತ ಅನಿಸಿರುತ್ತೆ. ಸೊ ಹಾಗೆ ಇವಾಗಂತೂ ಏನಾದರೂ ಹಿಡ್ಕೊಂಡು ನಿಲ್ತಾಳೆ. ಆಮೇಲೆ ಕೈಗೆ ಏನಾದರೂ ಸಿಕ್ಬಿಟ್ರೆ ಸಾಕು, ಮತ್ತೆ ಬಿದ್ದೇ ಬಿಡ್ತಾಳೆ, ಭಯ ಆಗತ್ತೆ. ಒಬ್ಳನ್ನೇ ಬಿಟ್ಟೆ ಬಿಡೋದಕ್ಕಂತೂ ಆಗೋದೇ ಇಲ್ಲ. ಸೊ ಏನಾದರೂ ತರಲೆ ಮಾಡ್ತಾ ಇರ್ತಾಳೆ. ನ್ಯೂಸ್ ಪೇಪರ್ ನೋಡೋದಂತಂದ್ರೆ ತುಂಬಾ ಇಷ್ಟ, ಅದನ್ನೆಲ್ಲ ಮುದ್ದೆ ಮಾಡಿ ಹಾಕ್ತಾಳೆ ಲಾಸ್ಟಲ್ಲಂತೂ. ಸುಮ್ಮನೆ ಚೆನ್ನಾಗಿ ನಿದ್ದೆ ಎಲ್ಲ ಆಗಿತ್ತು ಅಲ್ವಾ, ಸೊ ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಇವಾಗಂತೂ ಅವಳ ಆಟ ನೋಡೋದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಆ್ಯಂಡ್ ನೋಡಿ ಇಲ್ಲಿ ನನ್ನ ತಮ್ಮಂಗೆ ಎಕ್ಸಾಮ್ ಬೇರೆ ಇತ್ತು, ನಂಗೆ ಓದೋದಕ್ಕೇ ಬಿಟ್ಟಿಲ್ಲ ಅಂತಲೇ ಹೇಳ್ಬೋದು. ಇವಳು ಪೆನ್ನು, ಬುಕ್ಕು, ಕ್ಯಾಲ್ಕುಲೇಟ್ರ್ ಎಲ್ಲ ನೋಡ್ಕೊಂಡು ಕುತ್ಕೊಂಡು ಬಿಟ್ಟಿದ್ದಾಳೆ. ಗೊತ್ತಾಗ್ಬಿಡತ್ತೆ, ಬುಕ್ಕು ತಗೊಂಡ್ರೆ ಗೊತ್ತಾಗತ್ತೆ ನಿಮಗೆ. ಸುಮ್ಮನೆ ಮುದ್ದೆ ಮಾಡಾಕ್ತಾಳೆ, ಏನೇ ಪೇಪರ್ ಎಲ್ಲ ಕೊಟ್ಟರಂತೂ. ಆ್ಯಂಡ್ ಈ ಕಡೆ ನೋಡಿ ಅಮ್ಮ ಇಲ್ಲೊಂದು ಸ್ಪೆಷಲ್ ರೆಸಿಪಿ ಮಾಡಿದರು, ಕಾಳನ್ ಅಂತ. ಇದು ಕೇರಳ ಸ್ಟೈಲ್ ರೆಸಿಪಿ. ನಮ್ಮಮ್ಮ ಯಾವ ಥರ ಮಾಡ್ತಾರೆ ಅಂತ ನಾನು ಇನ್ನೊಂದು ಸರಿ ಯಾವಾಗ ತೋರಿಸ್ತೀನಿ, ಓಕೆನಾ? ನಂಗೆ ಇವತ್ತು ರೆಸಿಪಿ ಶೂಟ್ ಮಾಡೋದಕ್ಕಾಗಿಲ್ಲ, because ಪಾಪು ಎದ್ದಿದ್ಲು ಅಲ್ವಾ, ಸೊ ಅವಳನ್ನು ನೋಡ್ಕೊಳ್ಳೋದ್ರಲ್ಲೇ ಹೋಯ್ತು ಟೈಮು. ಆ್ಯಂಡ್ <laughs> ಹಾಗಾಗಿ ಅಮ್ಮ ಇಲ್ಲೆಲ್ಲ ಅಡುಗೆ ಮುಗಿಸ್ಬಿಟ್ಟಿದ್ರು ಅಷ್ಟರಲ್ಲಿ ಹಾಗೆ. ಆ್ಯಂಡ್ ಪಲ್ಯ ಕೂಡ ರೆಡಿ ಆಗಿತ್ತು, ಯಮ್ಮಿ ಆಗಿರೋ ಪಲ್ಯ. ಆಮೇಲೆ ಕಾಳನ್ನು ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ಇನ್ನೊಂದು ಸರಿ ರೆಸಿಪಿನ ನಾನು ಶೇರ್ ಮಾಡ್ತೀನಿ. ಊಟ ಎಲ್ಲ ಆಗಿ ಇವಾಗ ಸಂಜೆ ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಆಗಿ ಒಂದು ಚೆನ್ನಾಗಿ ನಾನು ಮತ್ತು ಪಾಪು ನಿದ್ದೆ ಮಾಡಿದ್ವಿ. ಆ್ಯಂಡ್ ಆಮೇಲೆ ಇವಾಗ ಮತ್ತೆ ಸಂಜೆ ಹೊತ್ತು ವೀಡಿಯೋನ ಮಾಡ್ತಾ ಇರೋದು. ತಮ್ಮ ಇಲ್ಲಿ ನಾಯಿಗಳಿಗೆಲ್ಲ ಊಟ ಹಾಕೋದು ಆ್ಯಂಡ್ ಅವರನ್ನು ವಾಕ್ ಕರ್ಕೊಂಡು ಹೋಗೋದು ಎಲ್ಲ ಮಾಡ್ತಾಯಿದ್ದ. ಸೊ ಊಟ ಹಾಕ್ತಾ ಇದ್ದಾನೆ ನೋಡಿ. ಪಾಪುಗಂತೂ ಈ ಡ್ಯಾಶ್ ಅಂದರೆ ಪಪ್ಪೀಸನ್ನು ನೋಡೋದು ತುಂಬಾ ಇಷ್ಟ. ಯಾಕೋ ಗೊತ್ತಿಲ್ಲ, ಅವು ಮೂರನ್ನು ಬಿಟ್ಟಾಗ ಚೆನ್ನಾಗಿ ಓಡಾಡ್ಕೊಂಡಿರುತ್ತೆ ಅಲ್ವಾ, ಅವಳು ಸಖತ್ ಎಂಜಾಯ್ ಮಾಡ್ತಾಳೆ. ಇವಾಗ ಏನಂದರೆ ಅವಳು ಹೊರಗಡೆ ಹೋಗೋದು ಒಂದೇ ಸಮ ಹೊರಗಡೆ ಹೋಗ್ತಾಳೆ ನೋಡಿ. ಇವಾಗ ಬಂದು ಇಲ್ಲಿ ಮ್ಯಾಟ್ ಮೇಲೆ ಕೂತ್ಕೊಂಡ್ಬಿಟ್ಟಿದ್ದಾಳೆ, ಈ ಥರ ಮಾಡ್ತಾಳೆ. ಸ್ವಲ್ಪ ಹೊತ್ತು ನಾವು ಆ ಕಡೆ ಎಲ್ಲಾದರೂ ಹೋದರೆ ಜಸ್ಟ್ ಕೆಳಗಡೆ ಇಳ್ದೇ ಬಿಡ್ತಾಳೇನೋ ಅನ್ನೋ ಭಯ ಆಗುತ್ತೆ ನೋಡಿ. ಎಷ್ಟು ಇದು ಮಾಡಿದ್ರೂ ಕೇಳೋದೇ ಇಲ್ಲ. ಡೋರ್ ಹಾಕ್ಬಿಟ್ಟು ಕೂತ್ಕೊಳ್ಳಿಸಿದ್ರಂತೂ ಜೋರಾಗಿ ಗಲಾಟೆ ಮಾಡ್ತಾಳೆ. ಹೊರಗಡೆ ಹೋಗೋಣ ಅದೊಂದೇ ಇರೋದು ತಲೆಯಲ್ಲಿ. ಆ್ಯಂಡ್ ಅಮ್ಮನ ಜೊತೆ ಕೂತ್ಕೊಂಡಿದ್ದಾಳೆ ಇವಾಗ, ನೋಡ್ಬೋದು ನೀವು. ಅಜ್ಜಿ ಮತ್ತು ಮೊಮ್ಮಗಳೇನೋ ಮಾತಾಡ್ಕೊಂಡಿದ್ದಾರೆ. ಅಲ್ಲಿ ಆ ಹಕ್ಕಿಗಳೆಲ್ಲ ಬರುತ್ತೆ ನೋಡಿ, ಅದನ್ನೆಲ್ಲ ನೋಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ ಇಬ್ಬರೂ. ಹಾಗೆಯೇ ಅಮ್ಮ ಇಲ್ಲಿ ಸ್ವಲ್ಪ ಕಸ ಗುಡ್ಸೋದಕ್ಕೆಲ್ಲ ಬೇಕಾಗುತ್ತೆ ನೋಡಿ, ಹಳ್ಳಿನೆಲ್ಲ ಇದರಿಂದಲೇ ಮಾಡೋದು ಪೊರಕೆಗಳು. ಸೊ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ರು, ಸುಮಾರಷ್ಟು ಒಣಗಿಸಿಟ್ಟಿದ್ರು. ಅದನ್ನೆಲ್ಲ ಕಟ್ ಮಾಡಿ ನೀಟಾಗಿ ಜೋಡಿಸಿ ಹಗ್ಗದಿಂದ ಕಟ್ಟಿ ಎಲ್ಲ ಕೆಲಸ ಇರುತ್ತೆಲ್ಲ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊತೀನಿ. ಸ್ವಲ್ಪ ಕೆಲಸ ಇದೆ ಅಂತ ಇವಾಗೆಲ್ಲ ಅದನ್ನು ರೆಡಿ ಮಾಡ್ಕೊತಾ ಇದ್ದಾರೆ. ಆ್ಯಂಡ್ ಬೇಕಾಗತ್ತೆ ತುಂಬಾ. ಸೊ ಹಾಗಾಗಿ ಎಲ್ಲನೂ ಇವಾಗಂದರೆ ಚೆನ್ನಾಗಿರೋದು ಸಿಗತ್ತೆ ಅಂತ ತೋಟದಲ್ಲಿ ಉದ್ದುದ್ದಕ್ಕಿರುವಂಥ ಕಡ್ಡಿಗಳು ಬೀಳತ್ತೆ, ಸೋಗೆ ಬೀಳತ್ತೆ ಅಂತ ಅಂದ್ಬಿಟ್ಟು ಇವಾಗ ಜಾಸ್ತಿ ಮಾಡೋದು ಈ ಟೈಮಲ್ಲಿ ಅಂತಲೇ ಹೇಳ್ಬೋದು. ಇಲ್ಲ ಅಂತಂದರೆ ತುಂಬ ಗಿಡ್ಡ ಇರುತ್ತೆ, ಗುಡ್ಸೋದು ಸ್ವಲ್ಪ ಕಷ್ಟ ಅಂತ ಹೇಳ್ತಾಯಿದ್ರು. ಹೀಗಿತ್ತು ನಮ್ಮ ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಸಂಜೆ ಮೇಲೆ ಏನು ಸುಮ್ಮನೆ ಹಾಗೇ ಟೈಮ್ ಹೋಗ್ಬಿಡತ್ತೆ, ಊಟ ಮಾಡಿ ಮತ್ತೆ ಮಲ್ಕೊಂಡ್ಬಿಡ್ತೀವಿ ಅಷ್ಟೇ. ಹಾಗೆಯೇ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ please like, share, comment and subscribe ಮಾಡ್ತಾ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.